ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ ಕಾದಾಟ ಇವತ್ತು ನಡೆಯುತ್ತೆ ಭಾರತ ಹಾಗೂ ಸೌತ್ ಆಫ್ರಿಕಾ ನಡುವೆ. ಸೊ ಹಾಗಾಗಿ ಗೆಲ್ಲುವಂಥ ತಂಡ ಯಾವುದು ಅನ್ನುವಂಥ ಕುತೂಹಲ ಜೊತೆಗೆ ಇಡೀ ದೇಶದ ಅಭಿಮಾನಿಗಳು, ಅಂದರೆ ಭಾರತ ದೇಶದ ಅಭಿಮಾನಿಗಳು ಪ್ರಾರ್ಥನೆಯಲ್ಲಿ ಮುಳುಗಿದ್ದಾರೆ. ಶುಭ ಹಾರೈಕೆಗಳ ಸುರಿಮಳೆ ಇರುವಂಥದ್ದು. ಯಾಕಂದರೆ ಮೂರನೇ ಬಾರಿಗೆ ಫೈನಲ್ಗೆ ಪ್ರವೇಶ ಮಾಡಿರುವಂಥದ್ದು ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿ. ಸೊ ಎರಡನೇ ಬಾರಿಗೆ ಚಾಂಪಿಯನ್ ಆಗೋದಕ್ಕೆ ಒಂದು ಒಳ್ಳೆಯ ಅವಕಾಶ ಭಾರತ ತಂಡಕ್ಕಿದೆ. ಅದೇ ರೀತಿಯಾಗಿ ಇತಿಹಾಸವನ್ನು ನಿರ್ಮಾಣ ಮಾಡೋದಕ್ಕೆ ಸೌತ್ ಆಫ್ರಿಕಾಗೂ ಕೂಡ ಇದೆ. For the first time South Africa ಈ ಬಾರಿ ಫೈನಲ್ಗೆ ಪ್ರವೇಶ ಮಾಡಿದೆ. ಅವರ ಹಣೆಪಟ್ಟಿ ಏನಿದೆಯಲ್ಲ, ಚೋಕರ್ಸ್ ಅನ್ನುವಂಥದ್ದು, ಅದನ್ನು ಬದಲಾಯಿಸೋದಕ್ಕೆ ಅವರಿಗೂ ಕೂಡ ಒಂದು ಒಳ್ಳೆಯ ಅವಕಾಶ ಇದೆ. ಬಟ್ ಇಲ್ಲಿ ಇತಿಹಾಸವನ್ನು ನೋಡಿದಾಗ ಅಥವಾ ಭಾರತ ಮತ್ತು ಸೌತ್ ಆಫ್ರಿಕಾ ಮುಖಾಮುಖಿಯನ್ನು ನೋಡಿದಾಗ ಇಲ್ಲಿ ಮೇಲುಗೈ ಸ್ಪಷ್ಟವಾಗಿ ಭಾರತದ್ದು ಇದೆ. ಸೊ ಹಾಗಾಗಿ ಚಾಂಪಿಯನ್ ಆಗೋದಕ್ಕೆ ರೋಹಿತ್ ಶರ್ಮಾ ನೇತೃತ್ವದಲ್ಲಿ ಮತ್ತೊಮ್ಮೆ, ಅಂದರೆ ಈ ಕಳೆದ ಬಾರಿ ಏಕದಿನ ವಿಶ್ವಕಪ್ಪಲ್ಲಿ ಎಲ್ಲ ಪಂದ್ಯವನ್ನು ಗೆದ್ದು ಲೀಗಲ್ಲಿ ಎಲ್ಲವನ್ನು ಗೆದ್ದಿತ್ತು. ಆದರೆ ಕೊನೆಯ ಮೇನ್ ಹಂತ ಏನಿದೆ ಅಲ್ಲ, ಅಂದರೆ ಫೈ ಫೈನಲ್ ಪಂದ್ಯದಲ್ಲಿ ಸೋಲನ್ನು ಅನುಭವಿಸುತ್ತಿತ್ತು, ಸೋಲನ್ನು ಅನುಭವಿಸ್ತು ಆ ಟೈಮಲ್ಲಿ. ಬಟ್ ಆ ಒಂದು ಘಟನೆ ಇವತ್ತಿಗೆ ಅದು ರಿಪೀಟ್ ಆಗೋದು ಬೇಡ ಅನ್ನುವಂಥದ್ದು ಎಲ್ಲ ಅಭಿಮಾನಿಗಳ ಹಾರೈಕೆ, ಪ್ರಾರ್ಥನೆ. ಯಾಕೆ ಅಂತಂದರೆ ಆರಂಭದಿಂದಲೂ ಕೂಡ ಇಲ್ಲಿಯ ತನಕ ಕನ್ವಿನ್ಸಿಂಗ್ ಆಗಿ ವಿಕ್ಟ್ರಿ ಬಂದಿರುವಂಥದ್ದು. ಸೊ ಹಾಗಾಗಿ ಎಲ್ಲವೂ ಕೂಡ ಚೆನ್ನಾಗಿದೆ ಟೀಮ್ ಇಂಡಿಯಾ ಕಡೆಯಿಂದ, ಬೌಲಿಂಗ್, ಬ್ಯಾಟಿಂಗ್ ಎಲ್ಲೋ ಒಂದು ಕಡೆ ಶಿವಮ್ ದುಬೆ ಮತ್ತು ವಿರಾಟ್ ಕೊಹ್ಲಿಯಿಂದ ಅಷ್ಟೊಂದು ಪ್ರದರ್ಶನ ಬರದೇ ಇರಬಹುದು, ಬಟ್ ಉಳಿದಿರುವಂಥ ಆಟಗಾರರು ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ಪ್ರಶಸ್ತಿಯನ್ನು ಎತ್ತಿ ಹಿಡಿಯೋದಕ್ಕೆ ಒಂದು ಒಳ್ಳೆಯ ಅವಕಾಶ ಭಾರತ ತಂಡಕ್ಕಿದೆ.
ಇಂಡಿಯಾ ಈಗ ಫೈನಲ್ಗೆ ಹೋಗ್ಬಿಟ್ಟಿದೆ ಸರ್. ಈಗ ಫೈನಲ್ಗೆ ಹೋಗಿದೆ, ಇನ್ನೇನು ಕಪ್ ಗೆಲ್ಲೋದು ಗೆಲ್ಲೋದೊಂದು ಬಾಕಿ ಇದೆ.
ಹೋಗೈತೆ. ಹೌದು ಸರ್.
ಸೊ ಏನು ಹೇಳ್ತೀರಾ ನೀವು ಇಂಡಿಯಾಗೆ?
ನಿನ್ನೆ ತುಂಬಾ ಕಷ್ಟಪಟ್ಟು ಇಂಗ್ಲೆಂಡ್ ಮೇಲೆ ಗೆದ್ದವ್ರೆ, ಹಂಗೆ ಕಷ್ಟಪಟ್ಟು ಇಂಡಿಯಾನು ಗೆದ್ಕೊಂಬತ್ತಾರೆ, ಕಪ್ ಗೆದ್ದ ಅಂತ ಗ್ಯಾರಂಟಿ. ನಾವು ನೋಡಿ ಇಲ್ಲಿ ಟಿ ಶರ್ಟ್ ಮಾಡ್ಕೊಂಡು ಕೂತಿದ್ದೀವಿ, ಒಳ್ಳೆ ಟಿ ಶರ್ಟ್ ಸೇಲ್ ಆಗ್ತೈತೆ. ನಾಳೆ ಮ್ಯಾಚ್ಗೆ ಇವತ್ತೇ ಸುಮಾರು ಸೇಲ್ ಆಗ್ತೈತೆ. ಮಳೆ ಬರ್ತೈತೆ ಅಂತ ಸುಮ್ಮನೆ ಕೂತಿದ್ದೀವಿ. ಸಾಯಂಕಾಲ ಒಳ್ಳೆ ವ್ಯಾಪಾರ ಆಗುತ್ತೆ, ಸೇಲ್ ಆಗುತ್ತೆ. ಇಂಡಿಯಾ ಯಾವತ್ತೂ ಇಂಡಿಯಾನೇ, ಗೆದ್ದೇ ಗೆಲ್ತಾರೆ, ಕಪ್ ತಗೊಂಬಂದೇ ಬರ್ತಾರೆ ಸರ್ ಈ ಸಲ.
ಸೊ ಆಲ್ the best ಹೇಳ್ತೀರಾ ಇಂಡಿಯಾಗೆ?
ಹಾಂ, ಆಲ್ the best India, ಗೆದ್ಕೊಂಡು ಬನ್ನಿ ಕಪ್ಪು.
ಹಾಂ, ನಿಮ್ಗೆ ಯಾರು ಫೇವ್ರೇಟ್ ಇಷ್ಟ ಕ್ರಿಕೆಟ್ ಪ್ಲೇಯರ್?
ನಮ್ಮ ನಮಗೆ ಪ್ರೈವೇಟ್ ಅಂದರೆ ವಿರಾಟ್ ಕೊಹ್ಲಿ ನಮ್ಗೆ ಅವರೇ. ನಮ್ಮ ಕರ್ನಾಟಕ ಟೀಮು ಆರ್ ಸಿ ಬಿಗೆ ಅವರಲ್ವ, ಅದರಿಂದ ಅವರೇ ಪ್ರೈವೇಟ್ ನಮಗೆ.
ಫೈನಲ್ ಮ್ಯಾಚ್ ಇದೆ, ಅದ್ರಲ್ಲಿ ನಾವು ಇಂಡಿಯಾ ಗೆಲ್ಲಬೇಕು ಅಂತ ನಮಗೆ ಇದು ಆಸೆ. ಯಾಕೆಂದರೆ ನಮ್ಗೆ ಸುಮಾರು ದಿನ ಆಗಿದೆ ಗೆದ್ದು. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಲಾಸ್ಟ್ ಇದೆ ಅಂತ ಮತ್ತೆ ನಾವು ಅವರು ಮತ್ತೆ ನೋಡೋಕ್ಕಾಗಲ್ಲ ಮತ್ತೆ ಫ್ಯೂಚರ್ಲಿ. ಆದ್ದರಿಂದ ಈ ಸತಿ ಗೆಲ್ಲಬೇಕು ಅಂತ ನನ್ನ ಆಸೆ. ಇನ್ನೇನು.
ಸೊ ಏನೆಲ್ಲ ಬದಲಾವಣೆ ಮಾಡ್ಕೋಬೇಕು ಇಂಡಿಯಾದಲ್ಲಿ, ಅಥವಾ ಏನು ಇದೇ ಟೀಮ್ ಇರಬೇಕಾ, ಹೆಂಗೆ?
ಇದೇ ಟೀಮ್ ಇರಬೇಕು. ಅದ್ರಲ್ಲಿ ಶುಭಮ್ ಶುಭಮ್ ದುಬೈ ಇದ್ದಾರಲ್ಲ, ಅವರು ಬೇರೆ ಯಾರು ಇದು ಮಾಡ್ಕೊಂಡು ಮಾಡೋರು ಸರಿ ಇರ್ತದೆ ಸರ್.
ಸೊ ಈ ಓಪನಿಂಗ್ ಪೇರಲ್ಲಿ ರೋಹಿತ್ ಕೋ ವಿರಾಟ್ ಕೊಹ್ಲಿ ರೋಹಿತ್ ಶರ್ಮಾ ಪೇರಲ್ಲಿ ಒಂದು ಸ್ವಲ್ಪ ಆ, ಇದಾಗ್ತಿದೆ. ಓ, ವಿರಾಟ್ ಕೊಹ್ಲಿ ಆ, ಯಾಕೋ ಆಡ್ತಾ ಇಲ್ಲ.
ಹಾಂ.
ಸೊ ಅದ್ರ ಬಗ್ಗೆ ನೀವು
ಇಲ್ಲ, ಅವ್ರು ಫಾರಮ್ ಬಂದೇ ಬರ್ತಾರೆ. ಏನೋ ಇವಾಗ ಇದು ಮಾಡ್ತಾ ಇದ್ದಾರೆ, ಬರ್ತಾರೆ. ನೆಕ್ಸ್ಟ್ ಮ್ಯಾಚಿಂದ ಖಂಡಿತ ಅವರು ಫಾರಮ್ ಬಂದೇ ಬರ್ತಾರೆ.
ಇಲ್ಲ, ಈ ಸಲ ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾನೇ ಕಪ್ ಹೊಡೆಯೋದು ವರ್ಲ್ಡ್ ಕಪ್ಪು. ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಫಿಫ್ಟಿ ಓವರ್ಸ್ ಕಪ್ಪಲ್ಲೂ ಜಸ್ಟ್ ಮಿಸ್ಸಲ್ಲಿ ಮಿಸ್ ಆಯಿತು. ಸೊ ಆ ರಿವೆಂಜ್ ಆಸ್ಟ್ರೇಲಿಯಾದಲ್ಲಿ ಆಲ್ರೆಡಿ ತೀರ್ಸ್ಕೊಂಡ್ರು. ಈ ಸಲ ಸೌತ್ ಆಫ್ರಿಕಾ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾ ವಿನ್ ಆಗುತ್ತೆ. ಬೌಲಿಂಗಲ್ಲೂ ಸ್ಟ್ರಾಂಗ್ ಇದೆ, ಬ್ಯಾಟಿಂಗಲ್ಲೂ ಇಂಡಿಯಾ ಸ್ಟ್ರಾಂಗ್ ಇದೆ. ತುಂಬ ಆಲ್ರೌಂಡ್ ಪರ್ಫಾರ್ಮೆನ್ಸ್ ಇದೆ.
ಇಡೀ ಟೂರ್ನಮೆಂಟಲ್ಲಿ ಏನು ಮಾಡಿಲ್ಲ. ರೋಹಿತ್ ಶರ್ಮಾ ಒಬ್ಬನೇ ಆಡ್ತಿದ್ದಾನೆ. So Kohli, all the best, you need to score tomorrow. Bengaluru ಹುಡುಗ.
Winning uh, tomorrow's match, and uh, we have a great team, and we are in a great run, and especially Bumrah is bowling s- so well, and I, I am one hundred percent sure India will make, bring the cup home.
ಏನು ಹೇಳ್ತೀರಿ ಅಂದರೆ, ಫಸ್ಟು ಬೌಲಿಂಗ್ ತಗೋಬೇಕು. ಗೆದ್ರೆ ಟಾಸ್ ಗೆದ್ದು ಬೌಲಿಂಗ್ ತಗೊಂಡ್ರೆ ಪಕ್ಕ ಹೊಡಿತದೆ ಅಂತ ಇದು ಹೇಳ್ತೀನಿ.
ಏನೇನು ಚೇಂಜಸ್ ಮಾಡ್ಕೋಬೇಕು?
ಚೇಂಜಸ್ ಏನು ಬೇಡ, ಶಿವಮ್ ಡುಬೆನ ಒಬ್ಬನ ಕುಂಡಿಸ್ಬೇಕು ಅಷ್ಟೇ. ಓಪ್ನಿಂಗ್ ಚೇಂಜ್ ಮಾಡಬೇಕು.
ಓಪನಿಂಗ್ ಯಾರು ಬಂದರೆ ಚೆನ್ನಾಗಿ?
ಈ ಓಪ್ನಿಂಗು ಯಾರು ಬಂದರೆ ವಿರಾಟ್ ಕೊಹ್ಲಿ ಬರಬಾರ್ದು, ಒನ್ ಡೌನ್ ಬರಬೇಕು. ಇನ್ಯಾರೂ ಇಲ್ಲ ಸದ್ಯಕ್ಕೆ. ಈ ಶಿವಮ್ ಡುಬೆ ಕುಂಡಿಸಿ ಜೈಸ್ವಾಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.